ಭಕ್ತರ ಕಷ್ಟ ನಿವಾರಕ ಗುಡ್ಡಟ್ಟು ವಿನಾಯಕ ಗುಡಿಗೆ ಬಂದವರಿಗೆ ಮಧ್ಯಾಹ್ನ ಖಾಲಿ ಹೊಟ್ಟೆಯಲ್ಲಿ ಹೋಗಲು ಸಾಧ್ಯವೇ ಇಲ್ಲ. ದೇವಾಲಯದಲ್ಲಿ ಪ್ರತಿನಿತ್ಯವೂ ನೂರಾರು ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿನಿಯೋಗವಾಗುತ್ತದೆ. ಶ್ರೀ ವಿನಾಯಕ ಪ್ರಸಾದ ಭೋಜನ ಶಾಲೆಯಲ್ಲಿ ಗಣಪನ ಪ್ರಸಾದ ಸೇವಿಸಲು ನಿಮಗಂತೂ ಎರಡು ಹೊಟ್ಟೆ ಬೇಕೇ ಬೇಕು. ಏಕೆಂದರೆ ಇಲ್ಲಿ ಕೊಡುವಂಥ ಹತ್ತಾರು ಭಕ್ಷ್ಯಗಳು, ಬಾಳೆ ಎಲೆಯಲ್ಲಿ ಭಕ್ಷ್ಯಗಳನ್ನು ಅತ್ಯಂತ ಪ್ರೀತಿಯಿಂದ ಬಡಿಸುತ್ತಾರೆ. ಬೇಳೆ ಉಸುಲಿ, ಬೀನ್ಸ್ ಪಲ್ಯ, ತೆಂಗಿನಕಾಯಿ ಚಟ್ನಿ, ಸುವರ್ಣಗಡ್ಡೆ ಪಲ್ಯ, ಅನ್ನ, ಸಾರು, ಹುಳಿ, ತೊವ್ವೆ, ಪಾಯಸ, ಮಜ್ಜಿಗೆ, ಸಿಹಿ ತಿಂಡಿ ಹಾಗೂ ಉಪ್ಪಿನಕಾಯಿ. ಅಬ್ಬಬ್ಬಾ, ಮದುವೆ ಮನೆಯಲ್ಲೂ ಇಷ್ಟೊಂದು ಭಕ್ಷ್ಯಗಳು ಇರೋದಿಲ್ವೇನೋ, ಅಷ್ಟೊಂದು ಭಕ್ಷ್ಯಗಳು. ಅನ್ನದಾತೋ ಸುಖೀ ಭವ.